ಅಗ್ನಿ ಅವಘಡಗಳ ಬಗ್ಗೆ ವಿದ್ಯಾರ್ಥಿಗಳು ಜ್ಞಾನ ಹೊಂದಿರಬೇಕು: ಕೆ ಜನಾರ್ದನ್ ರಾವ್. ಅಗ್ನಿ ಅವಘಡಗಳಿಂದ ರಕ್ಷಿಸಿಕೊಳ್ಳಲು ತುರ್ತು ಪ್ರಕ್ರಿಯೆ, ಬೆಂಕಿ ಸಂಬಂಧಿಸಿದ ಘಟನೆಗಳು, ಅಪಾಯಗಳನ್ನು ತಡೆಗಟ್ಟಲು, ತಗ್ಗಿಸಲು ಮತ್ತು ನಿರ್ವಹಿಸಲು ಅಗತ್ಯವಾದ ತಾಂತ್ರಿಕ ಕೌಶಲ್ಯಗಳನ್ನು ಮತ್ತು ಜ್ಞಾನ ಮತ್ತು ಪ್ರಾಯೋಗಿಕ ಅನುಭವದೊಂದಿಗೆ ವಿವಿಧ ಅಂಶಗಳನ್ನು ವಿದ್ಯಾರ್ಥಿಗಳು ಅರಿಯಬೇಕು. ತುರ್ತು ಪರಿಸ್ಥಿತಿಯಲ್ಲಿ ಅಗ್ನಿಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಅಗ್ನಿಶಾಮಕ ಸಾಧನಗಳು ಹೇಗೆ ಬಳಸಬೇಕು ಮತ್ತು ಬೆಂಕಿ ನಂದಿಸುವಲ್ಲಿ ಯಾವ ರೀತಿ ಯಶಸ್ವಿಯಾಗಬೇಕು ಎಂಬುದನ್ನು ಪ್ರಾಯೋಗಿಕವಾಗಿ ನೀಡಲಾಗಿತ್ತು. ಅಗ್ನಿ ಸಂಭವಿಸಿದಾಗ ತುರ್ತು ಪರಿಸ್ಥಿತಿಗಳಿಗಾಗಿ ದೂರವಾಣಿ ಸಂಖ್ಯೆಗಳಾದ ಒನ್ ಜೀರೋ ಒನ್ಗೆ ಡಯಲ್ ಮಾಡುವ ಮೂಲಕ ತಕ್ಷಣ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿ ಸೂಚಿಸಲಾಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ನವೋದಯ ವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಅಗ್ನಿ ಅವಘಡಗಳ ಬಗ್ಗೆ ಅಣುಕು ಪ್ರದರ್ಶನವನ್ನ ನೀಡಲಾಗಿತ್ತು. ಅಗ್ನಿ ಅವಘಡಗಳ ಪ್ರದರ್ಶನದಲ್ಲಿ ಅಗ್ನಿಶಾಮಕ ಠಾಣೆಯ ಅಧಿಕಾರಿ ಕೆ ಜನಾರ್ದನ್ ರಾವ್, ಸಿಬ್ಬಂದಿಗಳಾದ ಯಮನೂರಪ್ಪ, ಸಂಗಮೇಶ, ಶರಣಯ್ಯ ಸೇರಿದಂತೆ ಇನ್ನು ಅನೇಕರು ಬೆಂಕಿ ನಂದಿಸುವ ವಿಧಾನಗಳ ಬಗ್ಗೆ ಮಾಹಿತಿ ನೀಡಿದರು. ಅಣುಕು ಪ್ರದರ್ಶನ ನೀಡಿದ ಅಗ್ನಿಶಾಮಕ ಠಾಣಾ ಅಧಿಕಾರಿಗಳಿಗೆ ನವೋದಯ ವಿದ್ಯಾಲಯದ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನವೋದಯ ವಿದ್ಯಾಲಯದ ಪ್ರಾಚಾರ್ಯರಾದ ಜಿ ಜಯ, ಸಿಬ್ಬಂದಿ ವರ್ಗದವರು ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಅದು ಎಲ್ಲಿ ಉಪಯೋಗ ಮಾಡ್ತಾರೆ ಅಂಬುದು ಗೊತ್ತಾಯ್ತಾ? ಹಾ, ಹೊಗೆ ತುಂಬಿರ್ತದಲ್ಲ ಕೊಟ್ಟಿಗೆ ಒಳಗೆ, ಆ ರೂಮ್ ಒಳಗೆ ಇದನ್ನ ಮೇಲಿಂದ ಬಿಡ್ತಾರ. ನಮ್ಮ ಬ್ರಾಂಚ್ ಕೆಳಮುಖವಾಗಿ ಕೆಳಗ್ ಬಿಡ್ತಾರ. ಅದು ನೀರೇನಾಗ್ತದ, ಸುತ್ತಲೂ ತಿರುಗ್ತಾ ಇರ್ತದಲ್ಲ, ಅವಾಗ ಹೊಗೆನೆಲ್ಲ ಹೊರಗಡೆ ಆಗ್ತದ. ಅವಾಗ ನಾವು ಹೋಗಿ ಫೈರ್ ಫೈಟಿಂಗ್ ಮಾಡ್ಬೋದು. ಇದಕ್ಕೆ ರಿವಾಲ್ವಿಂಗ್ ಹೆಡ್ ಅಂತ ಹೇಳ್ತಾರ ಇದಕ್ಕೆ ಬ್ರಾಂಚಿನ ಹೆಸರು. ಹಾ, ಇದೇ ತರ ಆಮೇಲೆ ಇನ್ನೊಂದು ಕೆಂಪುದಿತ್ತಲ್ಲ ದೊಡ್ಡ ಉದ್ದೊಂದು, ಅದಕ್ಕೆ ಫೋಮಿಂಗ್ ಬ್ರಾಂಚ್ ಅಂತ ಹೇಳ್ತಾರ. ಅದು ನೀರು ಮತ್ತು ಫೋಮು ಸರಿಯಾಗಿ ಬರ್ಬೇಕು ಅದು ಆಕ್ಚುಲಿ. ಆದ್ರೆ ಅದು ಫೋಮ್ ಬರ್ಲಿಲ್ಲ, ಅದು ಫೋಮ್ ಸ್ವಲ್ಪ ಇದಾಗಿಲ್ಲ, ಅದು ಗಟ್ಟಿ, ಅದು ಭಾಳ ದಿನ ಇತ್ತು, ಯೂಸ್ ಆಗಿಲ್ಲ ನಮ್ಮ ಕಡೆಯಿಂದ. ಅದಕ್ಕೆ ಅದು ಫೋಮ್ ಬರ್ಲಿಲ್ಲ, ಬರೀ ನೀರಷ್ಟೇ ಬಂತು ಅದಕ್ಕೆ. ಅದು ಒಂದು ಬಂದಿದ್ರೆ ಚೆನ್ನಾಗಿ ಆಗ್ತೈತೆ ನಿಮ್ಗೆ ತೋರ್ಸ್ಲಕ್ಕ. ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಂತ. ಹಾಂ.
ಅಂತ ಹೇಳಿ ಕರಿತೀವಿ. ನಿಮ್ ಸ್ಕೂಲಲ್ಲಿ ಇದೆ ಅಲ್ಲ ಇದು? ಇದರಲ್ಲಿ ಒಂದು ಸೇಫ್ಟಿ ಪಿನ್ ಇರುತ್ತೆ. ಇದನ್ನ ಯಾವಾಗಾದ್ರೂ ಅನಾಹುತ, ಬೆಂಕಿ ಅನಾಹುತ ಸಂಭವಿಸಿದಾಗ ಮಾತ್ರ ಈ ಪಿನ್ ಅನ್ನ ನೀವು ಓಪನ್ ಮಾಡ್ಬೇಕು. ಇದನ್ನ ಓಪನ್ ಮಾಡಿದ್ರೆ ಏನಾಗುತ್ತೆ, ಇದ್ರಲ್ಲಿ ಇರ್ತಕ್ಕಂಥ ಪೌಡರ್ ಹೊರಗಡೆ ಬಂದ್ಬಿಟ್ಟು ಅದು ಸುಮ್ನೆ ಖಾಲಿಯಾಗಿ ಹೋಗ್ಬಿಡುತ್ತೆ. ಯಾವಾಗ ಬೆಂಕಿ ಅನಾಹುತ ಸಂಭವಿಸ್ತಲ್ಲ ಅವಾಗ ಮಾತ್ರ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದ್ರಲ್ಲಿ ಇರ್ತಕ್ಕಂಥ ಪಿನ್ ಅನ್ನ ಹೊರಗಡೆ ತೆಗಿಬೇಕು. ಈ ಪಿನ್ ಅನ್ನ ಹೊರಗಡೆ ಎಳೆದ್ಬಿಟ್ಟು ಗ್ರಿಪ್ಪರ್ ಅಲ್ಲಿ ಒಂದು ಇದನ್ನ ಇಕ್ಕಿದ್ದಾರೆ ನೋಡ್ರಿ, ಇದನ್ನ ತೆಗಿಬೇಕು ಕಡೆಗೆ. ನೀವು ಯಾವಾಗ ಇದನ್ನ ಪ್ರೆಸ್ ಮಾಡ್ತೀರಿ ಅವಾಗ ಅದೇನಾಗುತ್ತೆ ಅಂದ್ರೆ ಇದ್ರ ಒಳಗಡೆ dry chemical powder plus pressure ಆಗಿ ತುಂಬಿಸಲ್ಪಟ್ಟಿರುತ್ತೆ. ನೀವು ಇದನ್ನ ಈ ಪ್ರೆಷರ್ ಅನ್ನ ನೀವು ಅದುಮ್ದಾಗ ಏನಾಗುತ್ತೆ, ಅದ್ರಲ್ಲಿರ್ತಕ್ಕಂಥ ಸಿ ಓ ಏನ್ ಮಾಡುತ್ತೆ, ಪೌಡರ್ ಮೇಲೆ ಪ್ರೆಷರ್ ಹಾಕ್ಬಿಟ್ಟು ಬೆಂಕಿ, ಅದು ಪೌಡರ್ ಹೊರಗಡೆ ಬಂದ್ಬಿಟ್ಟು ಬೆಂಕಿ ಮೇಲೆ ಹಾಕೋದ್ರಿಂದ ಬೆಂಕಿಯನ್ನ ನಂದಿಸ್ತೀವಿ. ಫಸ್ಟ್ ಏನ್ ಮಾಡ್ಬೇಕು, ಪಿನ್ನನ್ನು ಇದನ್ನ ತೆಗಿಲಿಲ್ಲ ಅಂದ್ರೆ ಅದು ಆಪರೇಟ್ ಆಗೋದಿಲ್ಲ. ಪಿನ್ನನ್ನ ತೆಗೆದ ನಂತರ ನೀವು ಇದನ್ನ ಆಪರೇಟ್ ಮಾಡ್ಬೇಕು.